ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಾಳೆ ನಮ್ಮ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಡೇ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಇವೆಂಟ್ ಒಂದು ನಾಳೆ ಇದೆ. ಇನ್ ಕೇಸ್ ನೀವು ಭಾನುವಾರದ ವಿಡಿಯೋ ನೋಡಿದ್ರೆ ಈಗಾಗಲೇ ಆ ಇವೆಂಟ್ ಯಾವುದು ಅಂತ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲ ಅಂದ್ರೂ don't worry, ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಬನ್ನಿ, ಆ ಇವೆಂಟ್ ಯಾವುದು, ನಾಳೆ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ನಾಳೆ ಎಸ್ಪೆಷಲಿ ಹತ್ತು ಮೂವತ್ತರ ನಂತರ ಅಥವಾ ಹತ್ತು ಮೂವತ್ತಕ್ಕೆ ಈ ಇವೆಂಟ್ ನ ಔಟ್ಕಮ್ ಬರ್ಬೋದು. ಹಾಗಾಗಿ ನಾಳೆ ಹತ್ತು ಮೂವತ್ತು ಅಥವಾ ಹನ್ನೊಂದು ಗಂಟೆ ಇನ್ ಬಿಟ್ವೀನ್ ಈ ಸಮಯದಲ್ಲಿ ಬರುವಂತ ಚಾನ್ಸಸ್ ಜಾಸ್ತಿ. ಸೊ ಈ ಟೈಮ್ ತುಂಬಾನೇ ಇಂಪಾರ್ಟೆಂಟ್ ನಾಳೆ ಮಾರ್ಕೆಟ್ಗೆ. ಸೊ ಯಾಕಪ್ಪ ಈ ಟೈಮ್ ಇಂಪಾರ್ಟೆಂಟ್ ಅಂತಂದ್ರೆ, ಯಾರು ಈ ಅಪ್ಡೇಟ್ ಅನ್ನ ತರ್ತಿರೋದು ಅಂತಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಶಕ್ತಿಕಾಂತ ದಾಸ್ ಅವರು. ನಾಳೆ ಇಡೀ ಮಾರ್ಕೆಟ್ ನ ಫೋಕಸ್ ಇವರ ಮೇಲೆ ಇರುತ್ತೆ. ಅರೌಂಡ್ ಹತ್ತುವರೆಯಿಂದ ಹನ್ನೊಂದು ಗಂಟೆ ಸುಮಾರಿಗೆ ಇವರ ಪ್ರೆಸ್ ಕಾನ್ಫರೆನ್ಸ್ ಶುರುವಾಗುತ್ತೆ. ಅವರು ವೇರಿಯಸ್ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿ ತಿಳಿಸ್ಕೊಡ್ತಾರೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಆರ್ ಬಿ ಐ ನ ಎಂ ಪಿ ಸಿ ಮೀಟಿಂಗ್ ನ ಔಟ್ಕಮ್ ಬಗ್ಗೆ. ಈಗಾಗಲೇ ಇವತ್ತು ಮೀಟಿಂಗ್ ಶುರುವಾಗಿದೆ, ಅದರ ಔಟ್ಕಮ್ ಬರೋದು ನಾಳೆ. ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಸ್ಕಷನ್ಸ್ ಆಗುತ್ತೆ, ಜೊತೆಗೆ ಫೋರ್ಕಾಸ್ಟ್ಸ್ ಏನ್ ಕೊಡ್ತಾರೆ, ಅದು ನಾಳೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡಬಹುದು, ಎಲ್ಲ ಹೆಡ್ಲೈನ್ಸ್ ಗಳಲ್ಲೂ ಕೂಡ ಸೇಮ್ ಅದೇ ನ್ಯೂಸ್ ಹೈಲೈಟ್ಸ್ ಇರುತ್ತೆ ಇವತ್ತು ಮತ್ತು ನಾಳೆ. ಸೊ ನೋಡಬಹುದು, R B I monetary policy outcome tomorrow. ಹಾಗೆ ಇಲ್ಲೂ ಕೂಡ ನೋಡಬಹುದು, status quo for the seven time question mark. ಹಾಗೆ ಇಲ್ಲಿ ನೋಡಬಹುದು, R B I likely to keep repo rate unchanged at six point five. ಹಾಗೆ ಇದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನೋಡಬಹುದು, R B I is unlikely to cut rates, likely to maintain status quo. So almost majority news ಪೇಪರ್ಗಳು ಲಾಸ್ಟ್ ಟೂ ತ್ರೀ ಡೇಸ್ ಇಂದ ಕೂಡ ಕವರ್ ಮಾಡ್ತಾನೆ ಇದಾವೆ ಈ ನ್ಯೂಸ್ ಅನ್ನ. ಸೊ ಇದರ ಫೈನಲ್ ಔಟ್ಕಮ್ ಬರೋದು ನಾಳೆ. ಸೊ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಸೊ ಮೇಜರ್ ಆಗಿ ಫೈವ್ ಕೀ ಥಿಂಗ್ಸ್ ಮೆನ್ಷನ್ ಮಾಡ್ತಿದ್ದಾರೆ. ಸೊ ನಾಳೆ ಯಾವೆಲ್ಲ ಪಾಯಿಂಟ್ಗಳನ್ನು ನಾವು ವಾಚ್ ಔಟ್ ಮಾಡ್ಬೋದು ಅಂತ. ಸೊ ಮೊದಲನೇದಾಗಿ ರೆಪೋ ರೇಟ್. ರೆಪೋ ರೇಟ್ ಬಗ್ಗೆ ನಾವು ಈಗ ತಾನೇ ನೋಡಿದ್ವಿ. So as usual six point five ಏನಿದೆ ಅದನ್ನೇ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ರೇಟ್ ಕಟ್ಗೆ ಹೋಗುವಂತ ಚಾನ್ಸಸ್ ತೀರಾ ಕಡಿಮೆ. ಯಾಕಂದ್ರೆ ಇನ್ನು ನಾವು ಇನ್ಫ್ಲೇಷನ್ ವಿರುದ್ಧದ ಯುದ್ಧವನ್ನ ಗೆದ್ದಿಲ್ಲ, ಇನ್ನು ನಡೀತಾನೆ ಇದೆ ಅದು. ಹಾಗಾಗಿ ಆರ್ ಬಿ ಐ ಕೂಡ ಈ ವಿಚಾರದಲ್ಲಿ ಕಾಶಿಯಸ್ ಆಗಿ ಡಿಸಿಷನ್ ತಗೊಳ್ತಾ ಇದೆ. Once Federal Reserve rate cut ಅನ್ನ ಶುರು ಮಾಡಿದ್ಮೇಲೆ ನಾವು ರೇಟ್ ಕಟ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದು ನಮ್ಮ ಆರ್ ಬಿ ಐ ಇಂದ. ಇಲ್ಲ ಅದಕ್ಕಿಂತ ಮುಂಚೆ ಆಗ್ಬೇಕು ಅಂತಂದ್ರೆ ಇನ್ಫ್ಲೇಷನ್ ಅಲ್ಲಿ ಮಹತ್ತರ ಬದಲಾವಣೆಗಳಾಗ್ಬೇಕಂದ್ರೆ ತುಂಬಾನೇ ಡೌನ್ ಫಾಲ್ ಕಂಡು ಬರ್ಬೇಕಾಗುತ್ತೆ. ಸೊ ಆಗ ಮಾತ್ರ ಕಟ್ ಆಗ್ಬೋದೇನೋ, ಅಲ್ಲಿವರೆಗೂ ಚಾನ್ಸಸ್ ತೀರಾ ಕಡಿಮೆ ಅಂತ ಹೇಳ್ಬೋದು. ಹಾಗಾಗಿ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇರೋದು six point five percent continue ಮಾಡಬಹುದು ಅಂತ. ಸೊ ಮೇ ಬಿ ಅದೇ ಆಗುತ್ತೆ. ಈಗಾಗಲೇ ಸಿಕ್ಸ್ತ್ ಟೈಮ್ ಕಂಟಿನ್ಯೂ ಆಗಿದೆ, ಸೆವೆನ್ ಟೈಮ್ ಕಂಟಿನ್ಯೂ ಆದ್ರೂ ಆಗಬಹುದು. ಇಲ್ಲೇ ನೋಡಬಹುದು, will the M P C change the repo rate in this round? Unlikely ಅಂತ ಸಾಧ್ಯತೆಗಳು ಕಡಿಮೆ ಅಂತ ಹೇಳ್ತಿದೆ ಮನಿ ಕಂಟ್ರೋಲ್ ನ ಪೋಲ್ ಕೂಡ. ನಂತರ ಮಾನಿಟರಿ ಪಾಲಿಸಿ ಸ್ಟ್ಯಾನ್ಸ್. ಇಲ್ಲೂ ಕೂಡ ನೋಡಬಹುದು, ಮನಿ ಕಂಟ್ರೋಲ್ ನ ಪೋಲ್ ಏನ್ ಹೇಳ್ತಾ ಇದೆ ಅಂತ. Result, the majority of the participants in the Money Control poll said the central bank may keep its stance unchanged.
ಅಂದ್ರೆ ವಿತ್ಡ್ರಾಯಲ್ ಆಫ್ ಅಕಾಮಡೇಷನ್. ಇದು ಕೂಡ ಸೇಮ್ ರೆಪೋ ರೇಟ್ ತರನೇ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. So ninety nine percent continue ಕೂಡ ಆಗಬಹುದು. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರುವಂತ ವಿಷಯ ಅಂತಂದ್ರೆ ಜಿ ಡಿ ಪಿ ಗ್ರೋತ್ ಬಗ್ಗೆ ಯಾವ ಟಾರ್ಗೆಟ್ ಅನ್ನ ಕೊಡ್ತಾರೆ, ರಿವೈಸ್ ಮಾಡ್ತಾರಾ ಅಥವಾ ಹಿಂದಿನ ಮೀಟಿಂಗ್ ಅಲ್ಲಿ ಏನು ಟಾರ್ಗೆಟ್ ಗಳನ್ನ ಕೊಟ್ಟಿದ್ರು ಸೊ ಅದೇ ಟಾರ್ಗೆಟ್ ಅನ್ನ ಕಂಟಿನ್ಯೂ ಮಾಡ್ತಾರಾ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಸೊ ಇಲ್ಲೇ ನೋಡಬಹುದು, ಎಕ್ಸ್ಪರ್ಟ್ಸ್ ಹೇಳ್ತಿರೋ ಪ್ರಕಾರ central bank may revise its projection after a surprise increase in the third quarter of F Y twenty four. So third quarter G D P data ನೋಡಿದ್ಮೇಲೆ ಸೊ ಮೇ ಬಿ ರಿವೈಸ್ ಮಾಡಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಹಲವಾರು ಎಕ್ಸ್ಪರ್ಟ್ಸ್ ಕೊಡ್ತಿದ್ದಾರೆ. ಹಾಗೆ ಲಾಸ್ಟ್ ಎಸ್ಟಿಮೇಷನ್ಸ್ ಏನಿತ್ತು ಅಂತ ನೋಡೋದಾದ್ರೆ ನೋಡಬಹುದು, ಎಫ್ I twenty five ಅಲ್ಲಿ ಎಸ್ಪೆಷಲಿ ಕ್ಯೂ ಒನ್ ಅಲ್ಲಿ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಇರ್ಬೋದು, ಕ್ಯೂ ಟೂ ನಲ್ಲಿ ಸಿಕ್ಸ್ ಪಾಯಿಂಟ್ ಏಟ್ ಪರ್ಸೆಂಟ್ ಇರ್ಬೋದು, ಹಾಗೆ ಕ್ಯೂ ತ್ರೀ ನಲ್ಲಿ seven percent, next Q four ಅಲ್ಲಿ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಫೆಬ್ರವರಿ ಮೀಟ್ ಅಲ್ಲಿ ಆರ್ ಬಿ ಐ ಕೊಟ್ಟಿತ್ತು. Overall twenty twenty five financial year ನೋಡಿದ್ರೆ ಸೆವೆನ್ ಪರ್ಸೆಂಟ್ ಇರ್ಬೋದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಈ ಹಿಂದೆ ಕೊಟ್ಟಿತ್ತು. ಬಟ್ ಕ್ಯೂ ತ್ರೀ ಅಂದ್ರೆ ಟ್ವೆಂಟಿ ಫೋರ್ದು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದರ ನಂತರ ಮೇ ಬಿ ರಿವೈಸ್ ಮಾಡಬಹುದೇನೋ ಅನ್ನುವಂತ ಒಪಿನಿಯನ್ ಕಂಡು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಎಕ್ಸ್ಪರ್ಟ್ಸ್ ಗಳ ಕಡೆಯಿಂದ. ಸೊ ಇಲ್ಲೇನಾದ್ರೂ ರಿವೈಸ್ ಆದ್ರೆ ಮೋರ್ ದನ್ ಸೆವೆನ್ ಪರ್ಸೆಂಟ್ ಅವರು ಕೊಟ್ರೆ ಅಗೇನ್ ಅದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಸೊ ಅದನ್ನ ನೋಡಿದ್ಮೇಲೆ ಮಾರ್ಕೆಟ್ ಒಳ್ಳೆ ರಿಯಾಕ್ಷನ್ ಕೂಡ ಕೊಟ್ಟರು ಕೊಡಬಹುದು. ಸೊ ನಂತರ ಇಂಪಾರ್ಟೆಂಟ್ ಆಗಿರುವಂತದ್ದು ಇನ್ಫ್ಲೇಷನ್ ಟಾರ್ಗೆಟ್. ಇದು ಎಷ್ಟು ಇರಬಹುದು Q one, Q two, Q three ಹಾಗೂ ಕ್ಯೂ ಫೋರ್ ಅಲ್ಲಿ. ಸೊ ಇಲ್ಲಿ ಏನಾದ್ರೂ ರಿವೈಸ್ ಮಾಡ್ತಾರಾ, ಸೊ ಅದನ್ನು ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ especially last two months data ಬಂದಾಗ ಎಸ್ಟಿಮೇಷನ್ಸ್ ಗಿಂತ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬಂದಿತ್ತು. ಹಾಗಾಗಿ ಅಂದ್ಕೊಂಡಂಗೆ ಇನ್ಫ್ಲೇಷನ್ ಟಾರ್ಗೆಟ್ ರೀಚ್ ಆಗಿಲ್ಲ ಅಂದ್ರೆ ಲಾಸ್ಟ್ ಟೂ ಮಂತ್ಸ್ ಅಲ್ಲಿ. ಬಟ್ ಈ ಮಂತ್ ಎಷ್ಟು ಬರುತ್ತೆ ಅದನ್ನು ಕೂಡ ನೋಡಬೇಕಾಗುತ್ತೆ. ಅಂದ್ರೆ March twenty twenty four data, so ಅದು ಇಲ್ಲಿವರೆಗೂ ಬಂದಿಲ್ಲ. ಹಾಗಾಗಿ ಕಾಶಿಯಸ್ ಡಿಸಿಷನ್ ಅನ್ನ ತಗೊಳ್ಬಹುದು ಅನ್ನುವಂತ ಒಪಿನಿಯನ್ಸ್ ಕೂಡ ಇದೆ. ಸೊ ಇಲ್ಲೇ ನೋಡಬಹುದು, the inflation print in February was far above the central bank's medium term target of four percent. So according to the R B I's latest forecast, retail inflation is seen at five point four percent for F Y twenty four with Q four at five percent. So ಈ ರೀತಿಯ ಸನ್ನಿವೇಶದಲ್ಲಿ R B I inflation target ಅನ್ನ ಲೋಯರ್ ಮಾಡುತ್ತಾ ಅಥವಾ ಅಪ್ಪರ್ ಹೋಗುತ್ತಾ, ಸೊ ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಸೊ ಹಾಗೆ ಇಲ್ಲಿ ನೋಡಬಹುದು, ಎಕನಾಮಿಸ್ಟ್ ಅಂಡ್ ಬ್ಯಾಂಕರ್ಸ್ ಹೇಳ್ತಿರೋ ಪ್ರಕಾರ R B I is likely to make minor changes in inflation forecast ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ಅಂತಂದ್ರೆ due to easing fuel and cooking gas prices. So ಇತ್ತೀಚೆಗೆ ಸರ್ಕಾರ ಹಂಡ್ರೆಡ್ ರುಪೀಸ್ ಗ್ಯಾಸ್ ಪ್ರೈಸ್ ಅನ್ನು ಕೂಡ ಕಡಿಮೆ ಮಾಡಿತ್ತು. ಸೊ ಮೇ ಬಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಿದ್ರೆ ಸ್ವಲ್ಪ ಚೇಂಜಸ್ ಅನ್ನ ಮಾಡಬಹುದು, ಮೈನರ್ ಚೇಂಜಸ್ ಅನ್ನ ಅನ್ನುವಂತ ಮಾತುಗಳು ಕೂಡ ಇದೆ. ಸೊ ಇದ್ರ ಬಗ್ಗೆ ನಾವು ನಾಳೆನೆ ತಿಳ್ಕೊಳ್ಬೇಕಾಗುತ್ತೆ ಶಕ್ತಿಕಾಂತ ದಾಸ್ ಅವರ ಮಾತುಗಳಲ್ಲಿ ಯಾವ ರೀತಿ ಎಸ್ಟಿಮೇಷನ್ಸ್ ಬರುತ್ತೆ ಅನ್ನೋದ್ರ ಮೂಲಕ. So next liquidity measures. So ಇಲ್ಲೂ ಕೂಡ ಆಸ್ ಯೂಶುವಲ್ ಇರುವಂತ ಮೆಜರ್ಸ್ ಅನ್ನೇ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ ಎಕ್ಸ್ಪರ್ಟ್ಸ್. ಸೊ ನಾಳೆ ಮೇಜರ್ ಆಗಿ ಇರುವಂತದ್ದು ಎರಡು ಪಾಯಿಂಟ್ಸ್ ಕಡೆ ಗಮನ. ಒಂದು ಜಿ ಡಿ ಪಿ ಫೋರ್ಕಾಸ್ಟ್ ಏನ್ ಹೇಳ್ತಾರೆ, ಎರಡನೇದು ಇನ್ಫ್ಲೇಷನ್ ಬಗ್ಗೆ ಯಾವ ಟಾರ್ಗೆಟ್ ಅನ್ನ ಕೊಡ್ತಾರೆ. ಸೊ ಇದೇ ಮೇಜರ್. ಇನ್ನು ಉಳಿದಂತೆ ಆಲ್ಮೋಸ್ಟ್ ಇರುವಂತ ಪಾಯಿಂಟ್ಸ್ ಅನ್ನ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ರೆಪೋ ರೇಟ್ ಆಗ್ಬೋದು, ಮಾನಿಟರಿ ಪಾಲಿಸಿ ಸ್ಟ್ಯಾನ್ಸ್ ಆಗ್ಬೋದು, ಹಾಗೆ ಲಿಕ್ವಿಡಿಟಿ ಮೆಜರ್ಸ್ ಆಗ್ಬೋದು. ಸೊ ಈ ಮೂರು ಕಡೆ ಕರೆಂಟ್ ಪಾಲಿಸೀಸ್ ಏನಿದೆ ಅದರಲ್ಲೇ ಕಂಟಿನ್ಯೂ ಆಗ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಚೇಂಜಸ್ ಏನಾದ್ರೂ ಬಂದ್ರೆ ಮೇ ಬಿ ಅದು ಜಿ ಡಿ ಪಿ ಗ್ರೋತ್ ಅಲ್ಲಿ ಹಾಗೂ ಇನ್ಫ್ಲೇಷನ್ ಟಾರ್ಗೆಟ್ ಅಲ್ಲಿ ಇರಬಹುದು. ಈ ಎರಡು ಮೇಜರ್ ಅಂಶಗಳಾಗಿರುತ್ತೆ ನಾಳೆ ಫೋಕಸ್ ಅಲ್ಲಿರುವಂತದ್ದು. ಇದ್ರ ಬಗ್ಗೆ ಶಕ್ತಿಕಾಂತ ದಾಸ್ ಅವರು ಏನ್ ಹೇಳ್ತಾರೆ ಅನ್ನೋದ್ರ ಮೇಲೆ ನೀವು ಕೂಡ ಫೋಕಸ್ ಮಾಡಬಹುದು ನಾಳೆ. ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಕ್ರೂಡ್ ಆಯಿಲ್ ಅಲ್ಲಿ ಇತ್ತೀಚೆಗೆ ಸ್ವಲ್ಪ ಬದಲಾವಣೆಗಳಾಗಿದೆ. Eighty five eighty six range ಅಲ್ಲಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಿದ್ದಂತ ಕ್ರೂಡ್ ಆಯಿಲ್ ಈಗ ಏಯ್ಟಿ ನೈನ್ ಡಾಲರ್ ವರೆಗೂ ಹೋಗಿದೆ. ಇದು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಇದನ್ನ ನೋಡಿದ ಮೇಲೆ ಆರ್ ಬಿ ಐ ಯಾವ ರೀತಿ ಸ್ಟ್ಯಾನ್ಸ್ ತಗೊಳುತ್ತೆ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿ ಇದ್ರ ಕಡೆ ಕೂಡ ನೀವು ಗಮನ ಇಡಬೇಕಾಗುತ್ತೆ. ಸೊ ಓವರ್ ಆಲ್ ನಾಳೆ ಮಾರ್ಕೆಟ್ ನ ಫೋಕಸ್ ಶಕ್ತಿಕಾಂತ ದಾಸ್ ಅವರ ಡಿಸಿಷನ್ ಏನಿರ್ಬೋದು, ಏನ್ ಫೋರ್ಕಾಸ್ಟ್ ಕೊಡ್ಬೋದು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹತ್ತುವರೆಯಿಂದ ಮೇ ಬಿ ಹನ್ನೊಂದು ಹನ್ನೊಂದುವರೆ ಆಗ್ಬೋದು ಔಟ್ಕಮ್ ಫುಲ್ಲಿ ಮಾರ್ಕೆಟ್ ಮುಂದೆ ಬರ್ಲಿಕ್ಕೆ. ಆ ಟೈಮಲ್ಲಿ ಮಾರ್ಕೆಟ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ಗಳು ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಸೊ ನೋಡೋಣ ಏನೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಇವರು ಹೈಲೈಟ್ ಮಾಡ್ತಾರೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಜಿ ಡಿ ಪಿಗೆ ಸಂಬಂಧಪಟ್ಟಂತೆ, ನೆಕ್ಸ್ಟ್ ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.